ಕಬ್ಬಿನ ಬೆಳೆಗೆ ಬೆಂಬಲ ಬೆಲೆ ಘೋಷಣೆ ಮತ್ತು ಹಿಂದಿನ ಬಾಕಿ ಬಿಲ್ ಪಾವತಿಸಬೇಕು ಎಂದು ರಾಜ್ಯ ರೈತರ ಹಾಗೂ ಹಸಿರು ಸೇನೆ ಪ್ರತಿಭಟನೆ. ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಹಾರುಗೇರಿ ಕ್ರಾಸ್ ಬಸವೇಶ್ವರ ವೃತ್ತದಲ್ಲಿ ಕಬ್ಬಿನ ಬೆಳೆಗೆ ಬೆಂಬಲ ಬೆಲೆ ಘೋಷಣೆ ಮತ್ತು ಹಿಂದಿನ ಬಾಕಿ ಬಿಲ್ ಪಾವತಿಸಬೇಕು ಎಂದು ಸರ್ಕಾರಕ್ಕೆ ಒತ್ತಡ ಹೇರಿ ಪ್ರತಿಭಟನೆ ಮಾಡಿದ ರೈತರು. ದೇಶಕ್ಕೆ ಅನ್ನ ನೀಡುವ ರೈತರು ಹಲವಾರು ವರ್ಷಗಳಿಂದ ಕಬ್ಬಿನ ಬೆಳೆಗೆ ಬೆಂಬಲ ಘೋಷಣೆ ಮಾಡಬೇಕು ಎಂದು ಪ್ರತಿಭಟನೆ ಮಾಡುತ್ತಿದ್ದರೂ ಕ್ಯಾರೆ ಎನ್ನದ ಸರ್ಕಾರ. ರೈತರೇ ದೇಶದ ಬೆನ್ನೆಲುಬು ಎನ್ನುವ ಲಜ್ಜೆಗೆಟ್ಟ ಸರ್ಕಾರಕ್ಕೆ ಪ್ರತಿಭಟನೆ ಮತ್ತು ಮನವಿ ಮಾಡಿದರು. ಬೇಕೇ ಬೇಕು, ನ್ಯಾಯ ಬೇಕು, ರಾಜ್ಯ ರೈತ ಸಂಘಕ್ಕೆ ಜೈ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಧಿಕ್ಕಾರ ಎಂದು ಸರ್ಕಾರದ ವಿರುದ್ಧ ಘೋಷಣೆ ಕೂಗುತ್ತಾ ರೈತರು ತಮ್ಮ ಆಕ್ರೋಶ ವ್ಯಕ್ತಪಡಿಸಿದರು. ಪ್ರತಿಭಟನೆಯಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಸೇರಿದ ರೈತರು ಜತ್ತ ಜಾಂಬೋಟಿ ರಾಜ್ಯ ಹೆದ್ದಾರಿ ಹಾಗೂ ಜಮಖಂಡಿ ಮೀರಜ್ ಸಂಪರ್ಕಿಸುವ ರಸ್ತೆಯಲ್ಲಿ ಮಾನವ ಸರಪಳಿ ನಿರ್ಮಿಸಿ ರಸ್ತೆ ತಡೆದ ರೈತ ವರ್ಗ. ರೈತರು ರಸ್ತೆ ತಡೆದ ಪರಿಣಾಮ ಬೇರೆ ಬೇರೆ ಸ್ಥಳಗಳಿಗೆ ಪ್ರಯಾಣಿಸುವ ಪ್ರಯಾಣಿಕರು ತೊಂದರೆ ಅನುಭವಿಸುವಂತಾಯಿತು. ಇದೇ ಸಂದರ್ಭದಲ್ಲಿ ರಾಜ್ಯ ರೈತ ಸಂಘದ ಅಧ್ಯಕ್ಷರಾದ ಚೂನಪ್ಪ ಪೂಜಾರಿ, ರಾಜ್ಯ ರೈತ ಸಂಘದ ಗೌರವಾಧ್ಯಕ್ಷ ಶಶಿಕಾಂತ್ ಪಡಸಲಗಿ, ಕಾರ್ಯಾಧ್ಯಕ್ಷ ರಾಜು ಪವಾರ್, ರಾಜ್ಯ ಸಂಚಾಲಕ ಬಾಬು ಪಾಟೀಲ್, ರಾಜ್ಯ ಉಪಾಧ್ಯಕ್ಷ ಸತ್ಯಪ್ಪ ಮಲ್ಲಾಪುರಿ, ನಿಂಗಪ್ಪ ಪಕಾಂಡಿ ಉಪಸ್ಥಿತರಿದ್ದರು. ಪ್ರತಿನಿಧಿ Hanumanth Sannakinavar, U K first news, Raibag.
ಕೊಡೋದಿಲ್ಲ ಸರ್, ನಾವೇನು ರಾಜಕಾರಣಿಗಳಲ್ಲ, ಅವ್ರಿಗೆ ಗಾಡಿ ಕೊಡಬೇಕು, ಊಟ ಕೊಡ್ಬೇಕು, ಆ ಥರ ಇಲ್ಲಪ್ಪ, ಸ್ವಂತ ಹಾಕೊಂಡ್ಬರ್ಬೇಕಲ್ಲ.
ಸರ್
ಅದರ ಸಲುವಾಗಿ ನಮ್ಮ ಎರಡೂ ತಾಲೂಕಿನ ಜನರಲ್ ಆಗಿ ಬಂದು ಸೇರಿದೆ ಸರ್.
ಸರ್, ಏನು ಬೆಲೆ ನಿಗದಿ ಮಾಡಬೇಕು?
ನಾವೊಂದು ಕನಿಷ್ಠ ಐದು ನೂರರ ಹೆಚ್ಚು ಕೇಳಬೇಕಂತ ಒತ್ತಾಯ ಇದೆ ಸರ್. ಐದು ನೂರು ಪಟ್ಟ ಫ್ಯಾಕ್ಟ್ರಿ ಚಾಲೂ ಮಾಡಿಸ್ಬೇಕಂತೇಳಿ ನಮಗೊಂದು ಗಟ್ಟಿ ಹೋರಾಟ ಅದ. ಡಿ ಸಿ ಅವ್ರು ಬಂದ ತಕ್ಷಣ ಒಂದು ಗಟ್ಟಿಯಾದಂಥ ನಿರ್ಧಾರ ಆಗ್ತದೆ.
ಸರ್ ಇನ್ನೊಂದು ರೀ, ಈಗ ಏನು ಫ್ಯಾಕ್ಟ್ರಿಗಳು ಇರ್ತಕ್ಕಂಥ ರಾಜಕಾರಣಿಗಳು ಮತ್ತು ಪ್ರಭಾವಿ ವ್ಯಕ್ತಿಗಳು ಎಲ್ಲ ಅದಾವು.
ಹ್ಞೂ
ಅವ್ರು ಈಗ ಮನಸ್ಸು ಮಾಡಿದರೆ ಬೇಕಾದಾಕೈತ್ರಿ, ಅವ್ರನ್ನ ಯಾಕೆ ಮಾಡ್ತಾ ಇಲ್ಲ?
ಮನಸ್ಸು ಮಾಡಿದ್ರೆ ಮಾಡ್ಬೋದು ಸರ್. ರೈತ ಉದ್ಧಾರ ಆದ್ರೆ ಅವ್ರ ರಾಜಕಾರಣ ಬೆಳೆ ಬೇಯಂಗಿಲ್ಲ. ಆದ್ರೆ ನಾವು ಯಾವ ರಾಜಕಾರಣಿಗಳಿಗೂ ಹೆದರಂಗಿಲ್ಲ.
ಮತ್ತು ಇದೇ ರೀತಿ ಮುಂದೆ ಸರ್, ಇದೇ ರೀತಿ ಮುಂದುವರೆದ್ರೆ ಹೆಂಗೆ ರೀ ರೈತರ ಪರಿಸ್ಥಿತಿ ಹೆಂಗೆ?
ಇದೇ ರೀತಿ ಮುಂದುವರೆದ್ರೆ ಎಲ್ಲ ಫ್ಯಾಕ್ಟ್ರಿಗಳ ಮುಂದೆ ನೇರವಾಗಿ ಬಂದ್ ಮಾಡಿ ನಾವು ಹೋರಾಟವನ್ನು ಮಾಡ್ತೀವಿ. ಯಾವ ರಾಜಕಾರಣಿ ಫ್ಯಾಕ್ಟ್ರಿ, ಕಾಂಗ್ರೆಸ್ ಇರಲಿ, ಜೆ ಡಿ ಎಸ್ ಇರಲಿ, ಬಿಜೆಪಿ ಇರಲಿ, ನೀವು ಹೆಸರು ಹೇಳ್ತಲ್ಲ, ನಾ ಹೇಳ್ತಾ ಇದ್ದೀನಿ. ಈ ಕಡೆ ಲಕ್ಷ್ಮಣ್ ಸವದಿ ಅವ್ರ ಫ್ಯಾಕ್ಟ್ರಿ ಆಗಿರ್ಬೋದು, ಶ್ರೀಮಂತ್ ಪಾಟೀಲ್ರ ಫ್ಯಾಕ್ಟ್ರಿ ಆಗಿರ್ಬೋದು, ಸತೀಶ್ ಜಾರಕಿಹೊಳಿ ಆಗಿರ್ಬೋದು, ಶಾಮನೂರ್ ಅವ್ರು ಆಗಿರ್ಬೋದು, ಯಾವ ರಾಜಕಾರಣಿಗೂ ನಾವು ಹೆದರಂಗಿಲ್ಲ. ಯಾಕಂದ್ರೆ ಅವ್ರ ಹತ್ರ ನಮ್ಮದು ಬಿಡೇನೇ ಇಲ್ಲ.
ಸರ್, ಯಾವುದೇ ರಾಜಕಾರಣ, ಯಾವುದೇ ಫ್ಯಾಕ್ಟ್ರಿ ಮಾಲೀಕರು ನಿಮ್ಮ ಜೊತೆ ಸಂಧಾನ ಮಾಡ್ಕೊಂಡಿಲ್ಲ.
ಸಂಧಾನ ಮಾಡುವಂಥದ್ದು ಯಾವುದೇ ವಿಚಾರಗಳಿಲ್ಲ. ಡಿ ಸಿ ಅವ್ರ ನೇತೃತ್ವದೊಳಗೆ ಸಂಧಾನ ಆಗಬೇಕು. ನಾವು ಹೇಳಿದಂಥ ದರ ನಿಗದಿ ಘೋಷಣೆ ಮಾಡಿ ಫ್ಯಾಕ್ಟ್ರಿ ಚಾಲೂ ಮಾಡಬೇಕು. ಅಕಸ್ಮಾತ್ ಮಂಡತನದಿಂದ ಚಾಲೂ ಮಾಡಿದ್ರಂದ್ರೆ ಬಾಗಲಕೋಟೆ ಜಿಲ್ಲೆ ಮುಧೋಳದೊಳಗಾಗಿರ್ತಕ್ಕಂಥ ಅಹಿತಕರ ಘಟನೆ ಬೆಳಗಾಂ ಜಿಲ್ಲೆಯೊಳಗೆ ನಡಿಬೇಕಾಗ್ತದೆ ಅಂತ
ಸರ್, ಒಂದ್ ವೇಳೆ ಬೆಂಬಲ ಬೆಲೆ ನಿಗದಿ ಆಗಲಿಲ್ಲ ಅಂದ್ರೆ ಸರ್?
ಅಧಿವೇಶನದೊಳಗೆ ಸರ್ಕಾರ ಅಧಿವೇಶನ ನಡೆಸಲಿಕ್ಕೆ ಅವಕಾಶವನ್ನು ಕೊಡೋದಿಲ್ಲ, ಕೊಡೋದಿಲ್ಲ.
ಕಾರ್ಖಾನೆಯವ್ರನ್ನೇನು ಬಿಡೇಕಾಗಿ ಕೇಳ್ತಾ ಇಲ್ಲ. ಈಗೆಲ್ಲ ರೇಟ್ಗಳು ಇವತ್ತ ಎರಡು ಮೂರು ನಾಲ್ಕು ಐದಾರು ವರ್ಷದಾಗ ಎಲ್ಲ ಡಬಲ್ ತ್ರಿಬಲ್ ಆಗಿ ಕೂಲಿ ಕಾರ್ಮಿಕರು ಹಿಡ್ಕೊಂಡು ಎಲ್ಲ ಡಬಲ್ ತ್ರಿಬಲ್ ಆಗ್ಯಾವು. ನಾವೆಲ್ಲ ಇವತ್ತ ಕಬ್ಬು ಬೆಳೆಗಾರ ಒಂದು ವರ್ಷಕ್ಕೆ ಒಂದೇ ಬೆಳಿತೀವಿ ನಾವು. ಕಾರ್ಖಾನೆಯವರು ತಮ್ಗೆ ಮಾನವೀಯತೆ ಬೇಕಲ್ಲ ಅವ್ರಿಗೆ, ಯಾಕಂದ್ರೆ ಅವ್ರದ್ದೆಲ್ಲ ಹೆಚ್ಚು ಮಾಡ್ಕೋತಾರ, ಅವ್ರು ಏನು ಬೇಕು ಸುಧಾರಣೆ ಮಾಡ್ಕೋತಾರೋ, ಏನು ಇತ್ನಾಲ್ ರೆಡಿ ಮಾಡ್ಕೋತಾರೋ, ಮತ್ತೊಂದು ಬೈ ಪ್ರಾಡಕ್ಟ್ ರೆಡಿ ಮಾಡ್ಕೋತಾರೋ. ತಾವು ಆರ್ಥಿಕವಾಗಿ ಯಾರು ಕೂಡ ಅವರು ಆತ್ಮಹತ್ಯೆ ಮಾಡ್ಕೋತಿಲ್ಲ.
ನಾವು ರೈತರ ಆತ್ಮಹತ್ಯೆ ಮಾಡ್ಕೋತು, ಅವರು ಕೂಡ ಊಟ ಮಾಡ್ತಾರೋ, ಅವ್ರಿಗೆ ಸ್ವಾಭಿಮಾನ ಬೇಕ. ಕಬ್ಬು ಬೆಳೆಗಾರರಿಂದ ಇವತ್ತು ನಾವು ಕಾರ್ಖಾನೆ ಮಾಲೀಕರ, ಎಮ್ ಎಲ್ ಎಗಳ, ಇವತ್ತು ಮಂತ್ರಿಗಳ, ಇವ್ರಿಗೆ ನಾವು ರೈತರನ್ನ ಇವತ್ತ ಅವ್ರಿಗೆ ಏನಾರ ಆಗೋತಕ್ಕ ನಾವು ಹೆಚ್ಚು ಕೊಡ್ಲಿಲ್ಲ ಅಂದ್ರೆ ಆ ಕುಟುಂಬಗಳು ಬೀದಿಗೆ ಬರ್ತಾವಂತ ಕೇವಲ ಜ್ಞಾನ ಇವತ್ತ ರಾಜಕಾರಣಿಗಳು ಇಚ್ಛಾಶಕ್ತಿ ಕಡಿಮೆ ಐತಿ. ಆ ಇಚ್ಛಾಶಕ್ತಿ ಬರೋ ರೀತಿ ಒಳಗೆ ಇವತ್ತೆಲ್ಲ ನಾವು ಕಬ್ಬು ಬೆಳೆಗಾರರು ಇವತ್ತ ಹಾರುಗೇರಿ ಒಳಗೆ ಪ್ರಾರಂಭಿಕವಾಗಿ ಮಾಡಿದ್ವು. ಬರೇ ಎರಡು ಮೂರು ದಿನದಾಗ ಈ ಕಾರ್ಯಕ್ರಮ ಸೆಟ್ ಆಗೈತಿ. ಇನ್ನೆಲ್ಲ ತಯಾರಿ ಇವತ್ತಿಂದ ಇಲ್ಲಿ ಪ್ರಾರಂಭ ಆತು. ಇದ ಇನ್ನು ಬೆಲೆ ನಿಗದಿ ಆಗುವವರೆಗೆ ನಿರಂತರ ಚಳವಳಿಯನ್ನ ಇವತ್ತು ಮಾಡ್ಲೇಬೇಕಾಕೈತಿ. ಯಾಕಂದ್ರೆ ನಮ್ಮ ಕಬ್ಬ ಇಲ್ಲಿ ಬೆಳಗಾವಿ ಜಿಲ್ಲಾದಾಗ ಸುಮಾರು ಹದಿನೈದು ಲಕ್ಷ ಕಬ್ಬು ಬೆಳೆಗಾರದಾರ. ಅದ್ರೊಳಗೆ ಸಾವಿರ ಐದ್ನೂರು ಟನ್ ಬೆಳಿತಾರು, ಎರಡು ಲಕ್ಷ ಜನ ಇಲ್ಲಿ ಬೆಳಗಾವಿ ಜಿಲ್ಲಾದಾಗ ಅದಾರ. ರಾಜ್ಯವ್ಯಾಪಿ ನಲವತ್ತೈವತ್ತು ಲಕ್ಷ ಕಬ್ಬು ಬೆಳೆಗಾರದಾರ. ನಾವು ಯಾಕೆ ಸುಮ್ಮದು ಏನೋ ಒಂದು ಕಾರ್ಖಾನೆಯವ್ರು ಇವತ್ತಿಲ್ಲ ನಾಳೆ ನಮಗೆ ರೇಟ್ ಹೆಚ್ಚು ಕೊಡ್ತಾರ ಅನ್ನುವಂಥ ಭರವಸೆ ಇತ್ತ. ಈಗೆಲ್ಲ ಮುಗಿದು ಹೋತ ಅವ್ರದ. ಅವ್ರು ಮೋಸ ಮಾಡ್ತಕ್ಕಂಥ ಪದ್ಧತಿ ಏನಾಯ್ತಪ್ಪ ಅಂತಂದ್ರ, ಅವ್ರು ಬಿ ಜೆ ಪಿ ಆಗಿರ್ಲಿ, ಕಾಂಗ್ರೆಸ್ದಾಗಿರ್ಲಿ, ಜೆ ಡಿ ಎಸ್ದಾಗಿರ್ಲಿ, ಕಾರ್ಖಾನೆ ವಿಷಯದಾಗ ಒಂದ ತಾಸಿನಾಗ ಹೊಂದಾಣಿಕೆ ಆಗ್ತಾರ ಅವ್ರು. ಒಂದು ನೂರು ರೂಪಾಯಿ ಹೆಚ್ಚು ಕೊಟ್ಟು ಅಂದ್ರ ನಮಗ ನಾಳೆ ರಾಜಕಾರಣ ಮಾಡಕ್ ಅನುಕೂಲ ಆಗುಲ್ಲ, ಮಂದಿನ ಡಬ್ಬ ಹಾಕಿ ನಾವು ಶ್ರೀಮಂತರಾಗಕ್ಕಾಗೋಲ್ಲ ಅಂತ ಉಡಾಪಿಗಳು ಅದಾವ ಅವರಲ್ಲಿ. ಅದಕ್ಕಾಗಿ ನಾವು ಕೂಡ ಇವತ್ತೆಲ್ಲ ಪಕ್ಷ ಜಾತಿ ಭೇದ ಬಿಟ್ಟ ಕಬ್ಬು ಬೆಳೆಗಾರಿನ ಮುಂದೆ ಲಕ್ಷಾಂತರ ಜನ ಒಕ್ಕಟ್ಟಾಗಿ ಕಾರ್ಖಾನೆಯವ್ರನ್ನೂ ರಿಪೇರಿ ಮಾಡ್ತೀವಿ, ಈ ರಾಜ್ಯದ ಮುಖ್ಯಮಂತ್ರಿನೂ ಮಾಡ್ತೀವಿ. ನರೇಂದ್ರ ಮೋದಿ ಕೂಡ ಎಫ್ ಆರ್ ಪಿ ಇವತ್ತ ರೈತರ ಮೋಸದ ಬೆಲೆ ಕೊಟ್ಟನು, ಅವನು ಕೂಡ ರಿಪೇರಿ ಮಾಡ್ತಕ್ಕಂಥ ಕೆಲಸ ರೈತ ಸಂಘ ಮಾಡ್ತದ.
ಪ್ರತಿ ವರ್ಷ ರೀ ಫ್ಯಾಕ್ಟ್ರಿ ಚಾಲು ಆಗೈತೆ, ಪ್ರತಿ ವರ್ಷನೂ ರೈತ ಸಂಘದವ್ರು ಸ್ಟ್ರೈಕ್ ಮಾಡ್ತಾರೆ ರೀ. ಆದ್ರೆ ಯಾಕೆ ಇದನ್ನ ಸ್ಟ್ರೈಕ್ ಮಾಡೋ ಹಂತಕ್ಕೆ ಬರಲಾರ್ದ ಬರೋಕ್ಕಿಂತ ಮುಂಚೆ ಆ, ಯಾಕೆ ಅವ್ರು ಡಿಸಿಷನ್ ತೊಗೋಬೋದಲ್ಲ?
ಇವತ್ತ ನಮ್ಮ ಬದುಕು ಏನಾಗ್ಯಾವಪ್ಪ ಅಂತಂದ್ರ, ಇವತ್ತು ಬೆಳೆಸು ಅಂತ ಸಂದರ್ಭದೊಳಗ ಬೀಜಿ ಆಗ್ತೀವಿ, ಮಳೆಗಾಲ ಮತ್ತು ಲಾಗೂಡ ಗಳೆ ಇವೆಲ್ಲ ಹಲವಾರು ತೊಂದರೆಯೊಳಗಿರ್ತೀವಿ. ಇದು ಸೀಸನ್. ಕಾರ್ಖಾನೆ ಪ್ರಾರಂಭ ಆಗೋಕ್ಕಿಂತ ಮುಂಚೆ ಬೆಲೆ ನಿಗದಿ ಮಾಡ್ತಕ್ಕಂಥ ಚಟುವಟಿಕೆ ಇದು ಮೊದಲಿಂದ ರೂಢಿ ಬಂದೈತಿ. ಆ ರೀತಿ ಒಳಗೆ ಇನ್ನ ನವೆಂಬರ್ ಒಂದನೇ ತಾರೀಕು ಕಾರ್ಖಾನೆ ಮಾಡುವ ಬಂದ್ ಮಾಡಿ ಚಾಲೂ ಮಾಡ್ಬೇಕಂತೇಳಿ ಸರ್ಕಾರದ ಆದೇಶ ಐತಿ. ಈಗಾಗಲೇ ಅವ್ರು ಹದಿನೈದು ತಾರೀಕು ಚಾಲೂ ಮಾಡಬೇಕು, ಹತ್ತು ತಾರೀಕು ಚಾಲೂ ಉಡಾಪಿ ಏನಂದ್ರೆ ಬೆಲೆ ನಿಗದಿ ಕಾರ್ಖಾನೆ ಮಾಡತ್ತಾರೋ ಅದಕ್ಕೆ ತಕ್ಷಣ ಬೆಲೆ ನಿಗದಿ ಮಾಡಬೇಕು. ಈಗ ಜಿಲ್ಲಾಧಿಕಾರಿ ಬರಬೇಕು. ಜಿಲ್ಲಾಧಿಕಾರಿ ಅವರ ನಾಳಿಂದನ ಎಲ್ಲ ಕಾರ್ಖಾನೆ ಮಾಲೀಕರನ್ನ, ರೈತರ ಮುಖಂಡರನ್ನ ಕರೆದ ಒಂದು ಯೋಗ್ಯವಾದ ಬೆಲೆ ನಿಗದಿ ಘೋಷಣೆ ಮಾಡುವವರಿಗೆ ಕಾರ್ಖಾನೆ ಪ್ರಾರಂಭ ಮಾಡಬಾರ್ದು ನಿರ್ಣಯ.
ಸರ್, ಅಂದಾಜು ಇನ್ನೂ ಕಬ್ಬಿನ ಬಾಕಿ ಮೊತ್ತ ಬರ್ಬೇಕು ಸರ್ ಸರ್ಕಾರದಿಂದ?
ಕಬ್ಬಿನ ಬಾಕಿ ಅವರ ಎಫ್ ಆರ್ ಪಿ ಅಂತೇಳಿ ಏನ ಇವತ್ತ ರೈತರ ಮೋಸದ ಬೆಲೆ ಐತಿ, ಆ ಮೋಸದ ಬೆಲೆ ಕೊಟ್ಟದಾರ. ಅದರಿಂದ ನಮಗೆ ಯೋಗ್ಯವಾದ ಬೆಲೆ ಇಲ್ಲ. ವಾಸಲದಿಲ್ಲ ಅಂದ್ರೆ ಇನ್ನೂ ಮುನ್ನೂರು ರೂಪಾಯಿ ಬಾಕಿ ಕೊಡ್ಬೇಕು ನಮಗ. ಅತಿ ಕೇವಲಪ್ಪ ಅಂದ್ರೆ ವಾಸಲದ ಮುನ್ನೂರು ರೂಪಾಯಿ ಕೊಡ್ಬೇಕಾಗಿತ್ತ, ಕೊಟ್ಟಿಲ್ಲ.
ದಯಮಾಡಿ ರಾಜ್ಯಾಧ್ಯಕ್ಷರು ನೀವು ಒಂದ್ ಸ್ವಲ್ಪ ಬೈಟ್ ಕೊಡೋದಾದ್ರೆ ಆ ಕಡೆ ಪ್ರೆಸ್ ಹೋಗಿ ಕೊಟ್ಬಿಡ್ರಿ.
ಇವತ್ತ ಆ, ಕಾರ್ಖಾನೆಯವರು ಕೂಡ ಮುನ್ನೂರು ರೂಪಾಯಿ ಬಾಕಿ ಕೊಟ್ಟಿಲ್ಲ.
ಯಾಕಂದ್ರೆ ಇದು ಹೋರಾಟದಾಗ ಒಂದ್ ಸ್ವಲ್ಪ ಅಲ್ಲಲ್ಲ ಆಗುವಂತ
ಈ ಸಲದ ಏನೈತಿ, ವಾಸಲ ಮುನ್ನೂರು ಬಾಕಿ ಕೊಡ್ಬೇಕು.
ದಯಮಾಡಿ.
ಈ ಸಲದ ಇವತ್ತು ನಾಲ್ಕು ಸಾವಿರ ರೂಪಾಯಿ ಕೊಡ್ಬೇಕನ್ನೋ ಕೂಡ ಹೋರಾಟ ಪ್ರಾರಂಭ ಮಾಡಿದ್ವಿ.